ಅರ್ಘ್ಯಂ ಸಮರ್ಪಯಾಮಿ. ಸತ್ಯನಾರಾಯಣಾಯ ನಮಃ. ಓಂ ಅತ ಸಾಂಬ ಸದಾ ಶಿವಾಯ ನಮಃ. ಅಲಂಕರಣಾರ್ಥಂ ನಮಸ್ಕಾರ ಮಾಡಿಕೊಳ್ಳಿ. ಅತ ಪ್ರಾರ್ಥನಂ ನಮಸ್ಕಾರಂ ಸಮರ್ಪಯಾಮಿ. ಮತ್ತು ಯಥಾ ಪ್ರಕಾರ ಪ್ರಾರ್ಥನೆ ಮಾಡಿಕೊಳ್ಳಿ. ನಾಲ್ಕನೇ ಅಧ್ಯಾಯ ಪ್ರಾರಂಭ. ಅತ ಚತುರ್ಥೋಧ್ಯಾಯ ಪ್ರಾರಂಭೆ. ಪುನಃ ಸೂತರು ಸೌನಿಕಾದಿಗಳನ್ನು ಕಂಡು ಎಲೆಯ ಋಷಿಗಳಿರ ಆ ವೈಶ್ಯನು ಅಳಿಯರೊಡನೆ ಮಂಗಳ ಸ್ನಾನ ಮಾಡಿ ನಿತ್ಯ ಕರ್ಮಗಳನ್ನು ಪೂರೈಸಿ ಬ್ರಾಹ್ಮಣರಿಗೆ ದ್ರವ್ಯವನ್ನು ದಾನ ಮಾಡಿ ಸ್ವಗ್ರಾಮವನ್ನು ಕುರಿತು ತೆರಳಿದರು. ಸ್ವಲ್ಪ ದೂರ ಹೋಗುವಷ್ಟರಲ್ಲೇ Satyanarayana ಸ್ವಾಮಿಯು ಸನ್ಯಾಸಿ ವೇಷಧಾರಿಯಾಗಿ ಬಂದು, ಎಲೈ ವರ್ತಕನೇ, ನಿನ್ನ ಹಡಗಿನಲ್ಲಿ ಇರುವುದೇನೆಂದು ಕೇಳಿದನು. ಧನಮದಂಧರಾದ ವರ್ತಕರು ಹೀಯಾಳಿಸುವುದರಿಂದಲೂ ಹಾಸ್ಯದಿಂದಲೂ, ಎಲೈ ಸನ್ಯಾಸಿಯೇ, ನೀನು ಏತಕ್ಕೆ ಕೇಳುವೆ? ಹಣವಿರುವುದೆಂಬ ಭ್ರಾಂತಿಯಿಂದ ಅಪಹರಿಸಲು ಕೇಳುವೆಯೋ? ನಮ್ಮ ಹಡಗಿನಲ್ಲಿ ಎಲೆ ಬಳ್ಳಿಗಳಿರುವುದು ಮತ್ತೇನು ಇಲ್ಲವೆನ್ನಲು ಈ ರೀತಿ ನುಡಿದ ಸತ್ಯವಾಕ್ಯವನ್ನು ಕೇಳಿ ಸ್ವಾಮಿಯು ನಿಮ್ಮ ಮಾತು ಯಥಾರ್ಥವಾಗಲಿ ಎಂದು ಹೇಳಿ ಹೊರಟು ಹೋಗಲು ವರ್ತಕರು ಸ್ವಲ್ಪ ದೂರ ಪ್ರಯಾಣ ಮಾಡಿ ಸಮುದ್ರ ದಡದಲ್ಲಿ ಸೇರಿದ ಮೇಲೆ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ಪುನಃ ಹಡಗವನ್ನು ಹತ್ತಿದಾಗ ಅದರಲ್ಲಿರುವ ಎಲೆ ಬಳ್ಳಿಗಳನ್ನು ಕಂಡು ವರ್ತಕನು ದುಃಖದಿಂದ ಹಾಗೆಯೇ ಮೂರ್ಛೆ ಹೋದನು. ಪುನಃ ಎಚ್ಚೆತ್ತವನಾಗಿ ದ್ರವ್ಯ ಹೋದ ದುಃಖದಿಂದ ಪ್ರಲಾಪಿಸುತ್ತಿರುವ ಮಾವನ್ನು ಕಂಡು ಅಳಿಯನು, ಎಲೈ ಮಾವನೇ, ಏಕೆ ವ್ಯಸನ ಪಡುತ್ತೆಯ? ಸನ್ಯಾಸಿಯಿಂದ ಶಾಪ ಕೊಡಲ್ಪಟ್ಟಿತು, ಆದುದರಿಂದಲೇ ನಮ್ಮ ಪದಾರ್ಥಗಳೆಲ್ಲವೂ ಈ ರೀತಿ ಆಯಿತು. ಆತನಿಗೆ ನಾವು ಶರಣಾಗತರಾದಲ್ಲಿ ನಮ್ಮ ಕಷ್ಟ ಪರಿಹಾರವಾಗುವುದೆನ್ನಲು ಅಳಿಯನ ಮಾತನ್ನು ಕೇಳಿ ಪುನಃ ಸನ್ಯಾಸಿಯ ಸಮೀಪಕ್ಕೆ ಹೋಗಿ ಭಕ್ತಿಯಿಂದ ನಮಸ್ಕಾರ ಮಾಡಿ, ಧೀನನಾಗಿ ಲಯೇತಿ ಶ್ರೇಷ್ಠನೇ, ನಿನ್ನೊಡನೆ ಯಾವ ಸತ್ಯವೂ ನನ್ನಿಂದ ಹೇಳಲ್ಪಟ್ಟಿತೋ ಅಂತ ಅಪರಾಧವನ್ನು ಕ್ಷಮಿಸು ಎಂಬುದಾಗಿ ನಮಸ್ಕರಿಸಲು ಆಗ ಯತಿಯು ದುಃಖಿಸುತ್ತಲಿರುವ ವರ್ತಕರನ್ನು ನೋಡಿ ಪ್ರಸನ್ನನಾಗಿ ನಿಜ ರೂಪ ತೋರಿ, ಎಲೈ ದುರ್ಬುದ್ಧಿಯೇ, ಈ ನನ್ನ ಮಾತನ್ನು ಕೇಳು ದುಃಖಿಸಬೇಡ. ನನ್ನನ್ನು ಪೂಜಿಸದೆ ಮತ್ತನಾಗಿದ್ದೆ, ನನ್ನ ಆಜ್ಞೆಯಿಂದ ಭಾರಿ ಬಾರಿಗೂ ದುಃಖಗಳನ್ನು ಹೊಂದುತ್ತಲಿರವೆ ಎಂಬುದಾಗಿ ನುಡಿದ ಭಗವತ್ವಾಕ್ಯವನ್ನು ಕೇಳಿ ವರ್ತಕನು ಸ್ತೋತ್ರ ಮಾಡಲು ಕ್ರಮಿಸಿದನು. ಎಲೈ ಸ್ವಾಮಿಯ, ಬ್ರಹ್ಮಾದಿ ಸಮಸ್ತ ದೇವತೆಗಳು ಕೂಡ ನಿನ್ನ ಆಶ್ಚರ್ಯಕರಗಳಾದ ಗುಣಗಳನ್ನು ತಿಳಿಯದೆ ಮಾಯಿಂದ ಮೋಹಿತರಾಗಬಲ್ಲೆ. ಮೂಢರಾದ ನಾವು ನಿನ್ನ ಸ್ವರೂಪವೇನೆಂದು ತಿಳಿಯಲು ಸಾಧ್ಯ? ಯುದ್ಧುಕ್ತವಾಗಿ ನಿನ್ನ ಪೂಜೆಯನ್ನು ಖಂಡಿತ ಮಾಡುವೆವು. ನಮ್ಮಲ್ಲಿ ಕರುಣಿಸು. ಪೂರ್ವದಲ್ಲಿ ನಮ್ಮಿಂದ ಮಾಡಲ್ಪಟ್ಟ ಅಪರಾಧವನ್ನು ಕ್ಷಮಿಸು, ನಮ್ಮನ್ನು ರಕ್ಷಿಸು ಎಂದು ಭಕ್ತಿಯಿಂದ ಪ್ರಾರ್ಥಿಸಲು ಸ್ವಾಮಿಯು ಅವರಿಗೆ ಅನೇಕ ವರಗಳನ್ನು ಪೂರ್ವಧನವನ್ನು ಅನುಗ್ರಹಿಸಿ ಅಂತರ್ಗತನಾದನು. ನಂತರ ವರ್ತಕರು ಹಡಗಿನಲ್ಲಿ ದ್ರವ್ಯವು ತುಂಬಿರುವುದನ್ನು ಕಂಡು Satyanarayana ಸ್ವಾಮಿಯ ದಯದಿಂದ ತಮ್ಮ ಪೋಸ್ಟ್ ಇಷ್ಟಾರ್ಥಗಳು ನೆರವೇರಿತೆಂದು ಸ್ವಜನರೊಂದರಗೂಡಿ ಯಥಾವಿಧಿಯಾಗಿ ಸ್ವಾಮಿಯನ್ನು ಪೂಜಿಸಿ ಆತನ ಅನುಗ್ರಹದಿಂದ ಸಂತೋಷಯುತರಾಗಿ ಸಕಲ ಸಂಭ್ರಾಂತಿಗಳನ್ನೇ ತಮ್ಮ ದೇಶದ ಸಮೀಪಕ್ಕೆ ಬಂದು ಅಳಿಯನನ್ನು ಕುರಿತು ರತ್ನಪುರವೆಂಬ ನಮ್ಮ ದೇಶವು ಸಿಕ್ಕಿತು ಎಂದು ಹೇಳಿ ತಮ್ಮ ಆಗಮನದ ಸಮಾಚಾರವನ್ನು ಸೇವಕನ ಮೂಲಕ ಮನೆಗೆ ಕಳುಹಿಸಿದನು. ಆ ದೂತನು ಪಟ್ಟಣವನ್ನು ಪ್ರವೇಶಿಸಿ ವರ್ತಕನ ಮನೆ ಸೇರಿ, ಅಮ್ಮ, ಅಳಿಯಡೊಡನೆ ನಿಮ್ಮ ಪತಿಯು ದ್ರವ್ಯಗಳಿಂದಲೂ ಬಂಧುಗಳಿಂದಲೂ ಕೂಡಿ ಪಟ್ಟಣದ ಬಳಿಗೆ ಬರುತ್ತಿದ್ದಾರೆಂಬ ಶುಭವಾರ್ತೆಯನ್ನು ತಿಳಿಸಲು ಪತಿವ್ರತೆಯಾದ ವರ್ತಕನ ಸತಿಯು ಸಂತೋಷದಿಂದ Satyanarayana ಸ್ವಾಮಿಯನ್ನು ಪೂಜಿಸಿ ಮಗಳನ್ನು ಕುರಿತು ಪತಿಗಳ ದರ್ಶನಾರ್ಥವಾಗಿ ಶೀಘ್ರವಾಗಿ ಹೊರಡೋಣ, ಸಿದ್ಧಳಾಗು ಎಂದು ಹೇಳಲು ತಾಯಿಯ ಮಾತನ್ನು ಕೇಳಿ ಕಲಾವತಿ ಮಾಡುತ್ತಿದ್ದ ಆ ವ್ರತವನ್ನು ಮುಗಿಸಿ ಪ್ರಸಾದವನ್ನು ಭಕ್ಷಿಸದೆ ಪತಿಯ ದರ್ಶನಾರ್ಥವಾಗಿ ತಾಯಿಯೊಡನೆ ತೆರಳಿದಳು. ಇದರಿಂದ ಕೋಪಗೊಂಡ Satyanarayana ಸ್ವಾಮಿಯು ಧನಯುಕ್ತವಾದ ಹಡಗಿನೊಂದಿಗೆ ಅವಳ ಪತಿಯನ್ನು ಜಲದಲ್ಲಿ ಮುಳುಗಿಸಿದನು. ಬಳಿಕ ಕಲಾವತಿಯು ಪತಿಯನ್ನು ಕಾಣದೆ ದುಃಖಿಸುತ್ತಾ ಭೂಮಿಯಲ್ಲಿ ಬಿದ್ದಳು. ತಾಯಿ ಲೀಲಾವತಿಯ ಮಗಳ ಅವಸ್ಥೆ ಕಂಡು ಅಳುತ್ತಾ ಪತಿಯೊಡನೆ ಹಡಗಿನೊಡನೆ ಇದ್ದಳೆಯನು ತಕ್ಷಣದಲ್ಲಿ ಹೇಗೆ ಮಾಯವಾದನೋ ಇದೆಲ್ಲ ಅನಾಹುತವು Satyanarayana ಸ್ವಾಮಿಯ ಮಹಾತ್ಮನುಂಟಾಗಿದೆ. ಆತನ ಮಹತ್ವ ತಿಳಿಯಲು ಯಾರಿಗೆ ತಾನೇ ಶಕ್ಯವು ಎಂಬುದಾಗಿ ಹೇಳಿ ತನ್ನ ಮಗಳನ್ನು ಅಪ್ಪಿಕೊಂಡು ದುಃಖಿಸಿದಳು. ಪತಿಯನ್ನು ಕಳೆದುಕೊಂಡು ದುಃಖಿತಳಾದ ಕಲಾವತಿಯು ತನ್ನ ಪತಿ ನಷ್ಟವಾದ್ದರಿಂದ ವ್ಯಥೆಯಿಂದ ಪತಿಯ ಪಾದುಕೆಯನ್ನು ತೆಗೆದುಕೊಂಡು ಅದರ ಕೂಡ ಸಹಗಮನವನ್ನು ಮಾಡಬೇಕೆಂದು ನಿಶ್ಚಯಿಸಲು ಮಗಳ ಕಷ್ಟವನ್ನು ನೋಡಿದವನಾಗಿ ಆ ವೈಶ್ಯನು ಆತನ ಪತ್ನಿಯು ಶೋಕದಿಂದ ಸಂತಪ್ತರಾಗಿ ಆಲೋಚನೆ ಮಾಡುತ್ತಾ, ಈ ಹಡಗು ಅದೃಶ್ಯವಾಗಿರುವುದು Satyanarayana ನೇ ಮಾಡಿದ್ದಾನೆ, ಅಥವಾ ನಾನು Satyanarayana ದೇವರ ಮಾಯಪಾಶದಿಂದ ಭ್ರಾಂತನಾಗಿರುವೆನೋ ಏನೋ, ಇದು ಯಾವುದು ತಿಳಿಯದು ಎಂದು ಯೋಚಿಸಿ ಎಲ್ಲರ ಸಮಕ್ಷಮದಲ್ಲಿ ನಾನು ಅಪದ್ಬಾಂಧವನಾದ Satyanarayana ದೇವರ ಪೂಜೆ ಮಾಡುತ್ತೇನೆ. ಹೀಗೆ ಪ್ರಾರ್ಥನಾ ವಚನವನ್ನು ಹೇಳಿ Satyanarayana ನಿಗೆ ಪುನಃ ಭೂಮಿಯ ಮೇಲೆ ದೀರ್ಘವಾಗಿ ನಮಸ್ಕಾರ ಮಾಡಿದ. ಆಗ ದೀನಪಾಲಕನಾದ Satyanarayana ಸಂತುಷ್ಟನಾದ. ತದನಂತರ ಭಕ್ತವತ್ಸಲನಾದ Satyanarayana ಕೃಪೆಯಿಂದ ಆಕಾಶವಾಣಿ ನುಡಿದಿದ್ದೇನೆಂದರೆ, ವೈಶ್ಯನೇ, ನಿನ್ನ ಮಗಳು ಪ್ರಸಾದ ತ್ಯಾಗ ಮಾಡಿ ತನ್ನ ಪತಿಯನ್ನು ನೋಡಲು ಬಂದಿದ್ದರಿಂದ ಆಕೆಯ ಪತಿ ನಿಶ್ಚಯವಾಗಿ ಅದೃಶ್ಯನಾಗಿದ್ದಾನೆ. ಇದಕ್ಕೋಸ್ಕರ ಮನೆಗೆ ಹೋಗಿ ಸ್ವಲ್ಪವಾದರೂ ಪ್ರಸಾದ ಭಕ್ಷಣೆ ಮಾಡಿದರೆ ಪತಿಯನ್ನು ಹೊಂದುವಳೆಂದು ನುಡಿಯಲು ಆಕಾಶವಾಣಿಯ ವಾಕ್ಯವನ್ನು ಕೇಳಿದವಳಾಗಿ ಅತಿ ತ್ವರೆಯಿಂದ ಸ್ವಗೃಹಕ್ಕೆ ಹೋಗಿ ಪ್ರಸಾದ ಭಕ್ಷಣೆಯನ್ನು ಮಾಡಿ ಹಿಂದಿರುಗಲು ಅತಿ ಅಲ್ಲಿ ಪತಿಯನ್ನು ಕಂಡು ಕಲಾವತಿಯು ಆನಂದದಿಂದ, ಎಲೈ ತಂದೆಯೇ, ಈಗ ಮನೆಗೆ ಹೋಗೋಣ ನಡೆಯಿರಿ, ವಿಳಂಬ ಏತಕ್ಕೆ ಮಾಡುತ್ತೀರಿ ಎನ್ನಲು ಮಗಳ ಮಾತಿನಿಂದ ಆ ವೈಶ್ಯನಿಗೆ ಬಹಳ ಸಂತೋಷ ಉಂಟಾಯಿತು. ಅನಂತರ ಯಥಾವಿಧಿಯಿಂದ ಶ್ರೀ Satyanarayana ದೇವರ ಪೂಜೆ ಮಾಡಿದನು ಮತ್ತು ಪ್ರತಿಮಾಸದಲ್ಲೂ ಪೌರ್ಣಿಮಾ ಸಂಕ್ರಾಂತಿ ವರ್ಷ ಕಾಲದಲ್ಲಿ Satyanarayana ಪೂಜೆಯನ್ನು ಮಾಡುವಂತನಾದ. ಈ ಪ್ರಕಾರ ಅವನು ವಿಧಿಯುಕ್ತ Satyanarayana ವ್ರತಾಚರಣೆಯಿಂದ ಮಾಡಿ ಈ ಮರ್ತ್ಯಲೋಕದಲ್ಲಿ ಸಕಲ ಸುಖಗಳನ್ನು ಅನುಭವಿಸಿ ನಂತರ ಸತ್ಯಲೋಕವನ್ನು ಹೊಂದಿದರು ಎಂಬುದಾಗಿ ಸೂತ ಪುರಾಣಿಕರು ಸೌನಿಕಾದಿ ಋಷಿಗಳಿಗೆ ನಿರೂಪಣೆ ಮಾಡಿದಲ್ಲಿ ಚತುರ್ಥೋಧ್ಯಾಯ ಸಮಾಪ್ತಂ. ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ. ಓಂ Satyanarayana ಸ್ವಾಮಿನಃ ನಮೋ ನಮಃ. ಜೈ ಮಂಗಲಂ ಜಯ ನಮ ಪಾರ್ವತೀಪತಿ ಶಿವರ ಮಹಾದೇವ. ಪೂಜೆ ಮಾಡಿ ಕೊನೆಯ ಅಧ್ಯಾಯದಲ್ಲಿ ಒಂದು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಸಕಲ ಇಷ್ಟಾರ್ಥಗಳನ್ನು ಕರುಣಿಸು ಅಂತ ತಿಳ್ಕೊಂಡು ಆ ಐದನೇ ಅಧ್ಯಾಯಕ್ಕೆ ಕಲಸವನ್ನು ಪೂಜೆ ಮಾಡಿರಿ. ಹರ ಓಮತ Satyanarayana ಸ್ವಾಮಿನಃ ಓಮತ ಶುದ್ಧಾಜಂ ಸಮರ್ಪಯಾಮಿ. ದಿವ್ಯ ಪರಿಮಳ ಭಸ್ಮಂ ಪ್ರಕಲ್ಪಯಾಮಿ. ಹರಿದ್ರಾಲೇಪನಂ ಅರಿಶಿಣ ಕುಂಕುಮೇನ ಸಮರ್ಪಯಾಮಿ. Satyanarayana ಸ್ವಾಮಿನಃ ಓಮದ ಪುಷ್ಪಂ ಸಮರ್ಪಯಾಮಿ. ಅಕ್ಷತೆ ಅಕ್ಷತಾಂ ಧವಲಾಂ ದಿವ್ಯಾಂ ಶಿಲತಂಡುಲಮಿಶ್ರಿತಾನ್ ಅರ್ಪಯಾಮಿ. ಮಹಾಭಕ್ತ ಪ್ರಸೀದ ಪರಮೇಶ್ವರಃ. ಓಮತ ವಿಗ್ ಓಮತ Satyanarayana ಸ್ವಾಮಿನಃ ಓಮತ ಕರ್ಪೂರ ಓಮತ ಧೂಪಂ ಸಮರ್ಪಯಾಮಿ. ಧೂಪದೀಪಂ ಓಮತ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ Satyanarayana ಸ್ವಾಮಿನಃ. ಓಂ ಕರ್ಪೂರ ನಿರಾಜನಂ ಸಮರ್ಪಯಾಮಿ. ಜಯಘಂಟಾನಾದಂ ಸಮರ್ಪಯಾಮಿ. ಓಂ ಅತ Satyanarayana ಸ್ವಾಮಿನಃ ನೈವೇದ್ಯಂ ಸಡ್ಡಸೋಪೇತಂ ನಾನಕ್ಷೀರಾಕೃತೋಪೇತಂ ನೈವೇದ್ಯಂ ಪ್ರತಿಗೃಹ್ಯತಾಂ ನೈವೇದ್ಯಂ ನಿವೇದಯಾಮಿ. ನೈವೇದ್ಯಾಂತರೇ ಅತ ತಾಂಬೂಲಂ ಪೂಗೀಫಲಸಮಾಯುಕ್ತಂ ನಾಗಬಲ್ಲೆ ದಳಕರ್ಪೂರ್ಣಚೂರ್ಣಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ ತಾಂಬೂಲಂ ನಿವೇದಯಾಮಿ. ಅತ ಸುವರ್ಣದಕ್ಷಿಣಂ ದಕ್ಷಿಣೆ ಅತ ಸುವರ್ಣದಕ್ಷಿಣಂ ಸಮರ್ಪಯಾಮಿ. ದಕ್ಷಿಣಾಂತರೆ ಅರ್ಘ್ಯಂ ಸಮರ್ಪಯಾಮಿ. ಅತ ಸತ್ಯನಾರಾಯಣಾಯ ನಮಃ. ಓಂ ಅತ ಲಕ್ಷ್ಮೀನಾರಾಯಣಾಯ ನಮಃ. ಅಲಂಕರಣಾರ್ಥಂ ಓಂ ಅತ
ಆದ್ರೂ ಬಂದಿಲ್ಲ.
ಅತ ಓಮತ ನಾರಿಕೀಳರಸೇನ ನೈವೇದ್ಯಂ ಸಮರ್ಪಯಾಮಿ. ನೈವೇದ್ಯಾಂತರೆ Satyanarayana ಸ್ವಾಮಿನಃ ಓಮತಲಂಕರಣಾರ್ಥಂ ಪ್ರಾರ್ಥನಂ ನಮಸ್ಕಾರಂ ಸಮರ್ಪಯಾಮಿ. ಅತ ಪಂಚಮೋಧ್ಯಾಯ ಪ್ರಾರಂಭೆ. ಐದನೇ ಅಧ್ಯಾಯ ಪ್ರಾರಂಭ. ಯಥಾ ಪ್ರಕಾರ ಪ್ರಾರ್ಥನೆ ಮಾಡಿಕೊಳ್ಳಿ. ಸೂತಪುರಾಣಿಕರು ಮತ್ತೆ ಹೇಳುತ್ತಾರೆ, ಎಲೈ ಸೌನಿಕಾದಿ ಋಷಿಗಳರ ಕೇಳಿರಿ, ನಾವು ನಿಮಗೆ ಎರಡನೆಯ ಸಲ ಇನ್ನೂ ಒಂದು ಇತಿಹಾಸ ಹೇಳುವೆನು. ಪೂರ್ವದಲ್ಲಿ ಅಂಗಧ್ವಜನೆಂಬ ರಾಜನು Satyanarayana ಸ್ವಾಮಿಯ ವ್ರತದ ಪ್ರಸಾದ ತ್ಯಾಗ ಮಾಡಿದ್ದರಿಂದ ಅತಿಯಾದ ದುಃಖವನ್ನು ಹೊಂದಿದನು. ಆತನು ಒಂದು ದಿನ ಅರಣ್ಯದಲ್ಲಿ ಬೇಟೆಯಾಡುತ್ತಾ ಮೃಗಗಳನ್ನು ಸಂಹಾರ ಮಾಡಿ ತನ್ನ ನಗರ ಸಮೀಪವಾದ ಒಂದು ವಟವೃಕ್ಷದ ಸಮೀಪದಲ್ಲಿ ಬಂದು ನಿಲ್ಲುವನಾದನು. ಅಲ್ಲಿ ಗೋಪಾಲಕರು ತಮ್ಮ ಬಂಧುಗಳಿಂದ ಕೂಡಿ ಸಂತುಷ್ಟರದವರಾಗಿ ಭಕ್ತಿಯುಕ್ತ ಅಂತಃಕರಣವುಳ್ಳವರಾಗಿ Satyanarayana ಪೂಜೆಯನ್ನು ಮಾಡುತ್ತಿದ್ದರು. ಇದನ್ನು ನೋಡಿದ ಈ ರಾಜನು ಅಹಂಕಾರದಿಂದ ಅಲ್ಲಿಗೆ ಹೋಗಲಿಲ್ಲ ಮತ್ತು ಆ Satyanarayana ಕುರಿತು ನಮಸ್ಕಾರವನ್ನು ಕೂಡ ಮಾಡಲಿಲ್ಲ. ಆದರೂ ಸಮಸ್ತದು ಗೋಪಾಲಕರೆಲ್ಲರೂ ಗೋಪಾಲಕರೆಲ್ಲರೂ Satyanarayana ಪೂಜೆಯ ಪ್ರಸಾದವನ್ನು ರಾಜನಿಗೆ ನೀಡಲು ರಾಜನು ಪ್ರಸಾದ ಪರಿತ್ಯಾಗವನ್ನು ಮಾಡಿದ ಕಾರಣ ಅತಿ ದುಃಖವನ್ನು ಹೊಂದಿದನು. ಆ ರಾಜನ ನೂರು ಮಂದಿ ಮಕ್ಕಳು, ಧನ ಧಾನ್ಯ ಮೊದಲಾದ ಐಶ್ವರ್ಯವೆಲ್ಲವೂ ನಾಶವಾಯಿತು. ಆಗ ರಾಜನು ಇದು ಸಕಲವು Satyanarayana ದೇವರ ಪ್ರಸಾದ ತಿರಸ್ಕರಿಸಿದ್ದರಿಂದ ನಷ್ಟ ಆಗಿರಬಹುದೆಂದು ಯಾವ ಸ್ಥಳದಲ್ಲಿ ಸತ್ಯದೇವರ ಪೂಜೆ ಆಯಿತು ಆ ಸ್ಥಳಕ್ಕೆ ಪುನಃ ಹೋಗಿ ಗೋಪಾಲಕರ ಸಹಿತನಾಗಿ ಭಕ್ತಿ ಮತ್ತು ಶ್ರದ್ಧಾಯುಕ್ತನಾಗಿ ತಾ ವಿಧಿಯಿಂದ Satyanarayana ದೇವರ ಪೂಜೆಯನ್ನು ಮಾಡಿದನು. ಅನಂತರ ರಾಜನು Satyanarayana ದೇವರ ಪ್ರಸಾದದ ದಯೆಯಿಂದ ಧನ ಧಾನ್ಯ ಪುತ್ರಾದಿ ಐಶ್ವರ್ಯವನ್ನು ಪುನಃ ಹೊಂದಿದವನಾಗಿ ಲೋಕದಲ್ಲಿ ಸುಖವನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ಸಾಕ್ಷಾತ್ ವೈಕುಂಠ ಲೋಕವನ್ನು ಹೊಂದಿದನು. ಈ ಪ್ರಕಾರವಾಗಿ ಪರಮ ದುರ್ಲಭವಾದ ಈ ವ್ರತವನ್ನು ಯಾರು ಮಾಡುತ್ತಾರೋ ಅವರಿಗೆ Satyanarayana ದೇವರ ಪ್ರಸಾದದಿಂದ ಧನ ಧಾನ್ಯ ಮುಂತಾದ ಪ್ರಾಪ್ತವಾಗುತ್ತದೆ. ಮತ್ತು ಯಾವನು ದರಿದ್ರನಾಗಿರುತ್ತಾನವನಿಗೆ ಧನ ಪ್ರಾಪ್ತಿಯಾಗುತ್ತದೆ. ಅವನು ಎಲ್ಲ ಕಷ್ಟಗಳಿಂದಲೂ ಮುಕ್ತನಾಗುತ್ತಾನೆ. ಯಾವ ಮನುಷ್ಯನು ಭೀತಿ ಹೊಂದಿರುತ್ತಾನೋ ಅವನು ಭಯದಿಂದ ಮುಕ್ತನಾಗುತ್ತಾನೆ. ಅವರುಗಳ ಇಹಲೋಕದಲ್ಲಿ ಸಂಪೂರ್ಣನು ಸುಖನು ಅನುಭವಿಸಿ ಅಂತ್ಯಕಾಲದಲ್ಲಿ ವೈಕುಂಠವನ್ನು ಹೊಂದುತ್ತಾರೆ. ಇದು ಸತ್ಯವಾದದ್ದು. ಮತ್ತೆ ಸೂತ ಮಹಾಮುನಿಗಳು ಹೇಳುತ್ತಾರೆ, ಎಲೈ ಸೌನಿಕಾದಿಗಳೇ, ಈ ಪ್ರಕಾರ Satyanarayana ದೇವರ ವ್ರತವನ್ನು ನಾನು ನಿಮಗೆ ಕಥನ ಮಾಡಿಸುತ್ತೇವೆ. ಈ ವ್ರತವನ್ನು ಮಾಡಿರುವುದಾದರೆ ಮನುಷ್ಯನು ಸಂಪೂರ್ಣ ದುಃಖದಶೆಯಿಂದ ಸತ್ಯವಾಗಿ ಮುಕ್ತರಾಗುತ್ತಾರೆ. ಕಲಿಯುಗದಲ್ಲಿ Satyanarayana ಪೂಜೆ ವಿಶೇಷವಾಗಿ ಕೋರಿದ ಈ ಫಲಗಳನ್ನು ಕೊಡತಕ್ಕಂತಹದ್ದು. ಈ Satyanarayana ಕೆಲವರು ಕಾಲವೆಂದು ಹೇಳುತ್ತಾರೆ, ಇನ್ನು ಕೆಲವರು ಸತ್ಯದೇವರೆನ್ನುತ್ತಾರೆ. ಹೀಗೆ ನಾನಾ ಪ್ರಕಾರವಾದ ರೂಪಧಾರಣೆ ಮಾಡಿ ಸಕಲ ಶ್ರದ್ಧಾ ಭಕ್ತಿಯುಕ್ತರಾಗಿ ಭಕ್ತರುಗಳಿಗೆ ಇಪ್ಸಿತ ಫಲಗಳನ್ನು ಕೊಡತಕ್ಕವನು. ಹೀಗೆ ಸನಾತನವಾದ ಭಗವಂತನು ಈ ಕಲಿಯುಗದಲ್ಲಿ Satyanarayana ರೂಪವನ್ನು ಧರಿಸುತ್ತಾನೆಂದು ಸೂತರು ಹೇಳುತ್ತಾರೆ. ಮುನಿಗಳೇ, ಯಾರು ಈ Satyanarayana ಸ್ವಾಮಿಯ ವ್ರತವನ್ನು ದಿನವೂ ಶ್ರವಣ ಮಾಡುತ್ತಾರೋ ಅಥವಾ ಪಠನ ಮಾಡುತ್ತಾರೋ ಅವರ ಸಮಸ್ತವಾದ ದುಃಖಗಳು ಸತ್ಯದೇವರ ಪ್ರಸಾದ ನಾಶ ಹೊಂದುವಂಥದ್ದಾಗಿ ಸುಖದಿಂದ ಇರುತ್ತಾರೆ, ಇದರಲ್ಲಿ ಸಂಶಯವಿಲ್ಲವೆಂಬುದಾಗಿ ಸೂತಪುರಾಣಿಕನು ಸೌನಿಕಾದಿ ಋಷಿಗಳಿಗೆ ಹೇಳಿದರೆಂಬಲ್ಲಿಗೆ ಪಂಚಮೋಧ್ಯಾಯ ಸಮಾಪ್ತಂ. ಓಂ ಸಹನಾವವತು ಸಹನೋ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಹಾವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಸನ್ಮಂಗಲಾನಿ ಶುಭಮಸ್ತು. ಸರ್ವೇ ಜನಾ ಸುಖಿನೋ ಭವಂತು. ಜೈ ಮಂಗಲಂ ಜಯಾ ನಮ ಪಾರ್ವತಿ ಪತಿಶ್ವರ ಮಹಾದೇವ. Satyanarayana ಸ್ವಾಮಿ ಮಹಾರಾಜ ಕೋ ಜಯ. ಲಕ್ಷ್ಮೀ ನಾರಾಯಣ ಸ್ವಾಮಿ ಮಹಾರಾಜ ಕೋ, ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕೋ ಜಯ. ಸದ್ಗುರು ಸಿದ್ದೇಶ್ವರ ಸ್ವಾಮಿ ಮಹಾರಾಜ ಕೋ ಜಯ. ಕುಲದೇವತ ಮಾತಾ ಕಿ ಜಯ. ಜೈ ಮಂಗಲಂ ಜಯಾ ನಮ ಪಾರ್ವತಿ ಪತೀಶ್ವರ ಮಹಾದೇವ. ತುಳಸಿ ಮುಟ್ಟಿ ಕೊಟ್ಬಿಟ್ರಿ ಎಲ್ಲರಿಗೂ, ಹಸ್ತ ಮುಟ್ಟಿ ಕೊಟ್ಬಿಟ್ರಿ.
ಇನ್ನು ಎಲ್ಲಿ ನೀರು ಬರ್ತೀನಿ ಈ ಮನೆಗೆ ಆಮೇಲೆ
ಕೊಡ್ರಿ ಕೊಡ್ರಿ ಕೊಡ್ರಿ
ಈಗ ಅಲ್ಲೂ ಸ್ವಲ್ಪ ಸಾಫ್ ಆತು. ನಾ ವಾಲ್ ಒಂದ್ ಮಾಡ್ದೆ, ವಾಲ್ ಅಲ್ಲಕ್ಕೆ ಮೆಟ್ಲು ಕೆಳಗಿರೋ ವಾಲ್.
ಇವರು ವಾಲ್ ಏನೋ ಮಾಡಿರ್ತಾರಲ್ಲ, ಇವರು ಪಕ್ಕದವ್ರು ನಿನ್ನೇನೋ ಮಾಡಿದ್ರು, ಇಲ್ಲಿ ಬಂದಿದ್ರು ಅಡಿಗೆ ಮನೆ.
ನೀರು ಏರ್ಸಿ ಮ್ಯಾಲೆ ಮ್ಯಾಲೆ ನೀರು ಏರ್ಸಿ ಮರ
ಬಂತಾಳ ನಳ ಬಂದವಳೆ ಬೋರ್ ಶುರು ಮಾಡಿ.
ಏ ಸೌಮ್ಯ, ಹ್ಞೂ ಬಾಯ್.
ಇದು ಮಾಡ್ಕೊಡ್ರಿ.
ಎರಡು ಕೈ ಒಟ್ರು.
ನೀವು ಅಲ್ಲಿ ಇಟ್ಕೋರಿ ಅದನ್ನ ಇದನ್ನ ಇದನ್ನ ಆತ.
ಅಲ್ಲಿ ಎಲ್ಲ ಆತನ್ರಿ.
ಸೌಮ್ಯ.